ಆಗಿದೆ, ಸೂಪರ್ ಆಗಿ.
ಕ್ಲೈಮ್ಯಾಕ್ಸ್ ಅಂತೂ ಸೂಪರ್ ಆಗಿದೆ. ಹೊಸೊಬ್ಬರಿಗೆ ಒಳ್ಳೆ ಅವಕಾಶ ಇದು. ಆಲ್ the best ಹೊಸ ಟೀಮಿಗೆ.
ಚೆನ್ನಾಗಿದೆ.
ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡಿದೆ. ವಿಲನ್ ಅಂತೂ ಸೂಪರ್ ಆಗಿದೆ ಆ್ಯಕ್ಟಿಂಗು.
ನಮಸ್ತೆ, ಫಿಲಮ್ ತುಂಬ ಚೆನ್ನಾಗಿದೆ. ಸೇಮ್ ಕಾಂತಾರ ಫಿಲಮ್ ಥರ ಮೂಡ್ ಬರ್ತಾ ಇದೆ. ಚೆನ್ನಾಗಿದೆ ಫಿಲಮ್ಮು. ನಮ್ಮ ಶೌರ್ಯ ಅವರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಪೂರಾ ಮೂವಿ ಸಕ್ಕದಾಗಿ ಬಂದಿದೆ. ಎ ಒನ್ ಮೂವಿ, ಎಲ್ಲರೂ ಬಂದು ನೋಡಿ ಪ್ರೋತ್ಸಾಹಿಸಿ. ಹೊಸ ಹೊಸ ಪ್ರತಿಭೆಗಳು. Okay, thank you.
Eltu Muthaa catchy title. ಸ್ವಲ್ಪ ವೈಲೆಂಟ್ ಇದ್ದರೂ ಸೈಲೆಂಟ್ ಆಗಿ ನೋಡ್ಕೊಂಡು ಹೋಗೋದು ಚಿತ್ರ. ನಿರ್ದೇಶಕರು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಪ್ರತಿಯೊಬ್ಬರು ಆ್ಯಕ್ಟ್ರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಂತೂ ನವೀನ್ ಪಡೀಲ್ ಅವ್ರನ್ನ ನೋಡೋದು ಒಂಥರ ಖುಷಿ. Is a very brilliant actor. ಚೆನ್ನಾಗಿ ಮೂಡಿ ಬಂದಿದೆ. ಆ, ಸ್ವಲ್ಪ ವೈಲೆಂಟ್ ಇದೆ, ಆದರೆ ಸೈಲೆಂಟ್ ಆಗಿ ಕೂತ್ಕೊಂಡು ನೋಡುವಂಥ ಚಿತ್ರ. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡ್ಬೋದು. It's beautiful movie. Thank you.
Movie ತುಂಬ ಚೆನ್ನಾಗಿದೆ, hundred days guarantee.
Super. Very nice movie. It is a inspiration for newcomers. Nice.
Sir, ತುಂಬ ಚೆನ್ನಾಗಿದೆ. ಕಾಂತಾರ ನೋಡ್ದಂಗೆ ಆಯಿತು, ತುಂಬ ಚೆನ್ನಾಗಿದೆ.
ಸರ್ ಸೂಪರ್ಬು. ಸೂರ್ಯ ಅವ್ರ ಡೈರೆಕ್ಷನ್ ಸೂಪರ್ಬು. ಮುತ್ತ ಅವ್ರ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ವೈಲೆನ್ಸ್ ಸ್ವಲ್ಪ ಇದೆ, ಬಟ್ ಮೂವಿ ತುಂಬ ಚೆನ್ನಾಗಿದೆ. ಕಥೆನೂ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ. ಸಸ್ಪೆನ್ಷನ್ ಏನೇನು ಆಗ್ತದೆ, ನೆಕ್ಸ್ಟ್ ಏನೇನು ಬರುತ್ತೆ ಅನ್ನೋದು ಪಾರ್ಟ್ ಟು ಬರ್ಬೋದು, ಕಾಯ್ತಿದ್ವಿ. ಚೆನ್ನಾಗಿದೆ ಸರ್.
ತುಂಬ ಚೆನ್ನಾಗಿದೆ. ಒಳ್ಳೆ ಡೈರೆಕ್ಷನ್ನು, ಹೊಸ ಹೀರೋ, ಹೊಸ ಪ್ರಯತ್ನ, ಎಲ್ಲ ಹೊಸಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸದಾಗಿ ಪ್ರಯತ್ನ ಪಟ್ಟಿದ್ದಾರೆ. ಎಲ್ಲ ಕನ್ನಡಿಗರು ಈ ಒಂದು ಫಿಲಮ್ನ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಹೊಸ ಪ್ರಯತ್ನ ಚೆನ್ನಾಗಿದೆ ಸರ್.
ಸೂಪರ್ ಸೂಪರ್
ಚೆನ್ನಾಗಿದೆ ಚೆನ್ನಾಗಿದೆ
ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಹೊಸ ಮೂವಿ, ಹೊಸ ತುಂಬ ಚೆನ್ನಾಗಿ ಬಂದಿದೆ. ಬಂದು ನೋಡ್ಬೇಕು ಕನ್ನಡದವರು.
ಮೂವಿ ತುಂಬ ಚೆನ್ನಾಗಿ ಬಂದಿದೆ. K G F two, K G F ಹೆಂಗೆ ನಿಂತ್ಕೊಂಡಿದೆ, ಇದು ಮ್ಯೂಸಿಕಲ್ಲಿ ಅದೇ ಥರ ನಿಂತ್ಕೊಳ್ಬೇಕು ಅನ್ನೋ ಆಸೆ ತುಂಬ ಚೆನ್ನಾಗಿ.
ಸಿನಿಮಾ ಚೆನ್ನಾಗಿ ಬಂದಿದೆ. ಎಲ್ಲರೂ ಕನ್ನಡ ಸಿನಿಮಾನ ಬಂದು ಟ್ಯಾಕೀಸಲ್ಲೇ ನೋಡ್ಬೇಕಂತ ಕೇಳ್ಕೊಳ್ತೀನಿ. ಈ ಥರ ಹೊಸಬ್ರಿಗೆ ಎಲ್ಲರೂ ಅಷ್ಟೇ ಬಂದು ಆ, ಎಲ್ಲ ಎಲ್ಪ್ ಮಾಡಬೇಕು ಅಂತ, ಕನ್ನಡ ಸಿನಿಮಾನ ತುಂಬ ಬೆಳೆಸ್ಬೇಕು ಅಂತ ಕೇಳ್ಕೊಳ್ತೀನಿ. ಚೆನ್ನಾಗಿದೆ.
ಮೂವಿ ತುಂಬ ಚೆನ್ನಾಗಿದೆ ಆ್ಯಂಡ್ ಮ್ಯೂಸಿಕ್ ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಪಾರ್ಟ್ ಟೂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಪ್ರತಿಯೊಂದು ಸೀನ್ಸು ತುಂಬ ಚೆನ್ನಾಗಿತ್ತು. ಹಾಗೆ ಕನ್ನಡ ಸಿನಿಮಾ ಥಿಯೇಟ್ರಿಗೆ ಬಂದು ನೋಡಿ, ಕನ್ನಡ ಸಿನಿಮಾ ಬೆಳೆಸಿ. Thank you.
Movie ಅಂತೂ ಆಸಮ್ ಆಗಿತ್ತು. ಆ ಫೈಟು ಅದು ಇದು. ಈ ಕನ್ನಡ ಸಿನಿಮಾನ ಆದಷ್ಟು ಕನ್ನಡ ಚಲನಚಿತ್ರಕ್ಕೆ ಬಂದು ನೋಡ್ರಿ, ಎಲ್ಲರೂ ಸಪೋರ್ಟ್ ಮಾಡ್ರಿ, ಇನ್ನೂ ಮಸ್ತಾಗಿರುತ್ತೆ. ಪಾರ್ಟ್ ಟೂಗೋಸ್ಕರ ಕಾಯ್ತಾ ಇದೀವಿ, ಶಂಕ ಯಾರಿಗೆ ಸಿಗ್ಬೋದು ಅಂತ next.
Very good movie. Everything rocks. Thank you.
Super movie, ಎಲ್ಲ ಥಿಯೇಟ್ರಲ್ಲಿ ಬಂದು ಚೆನ್ನಾಗಿದೆ ನೋಡಿ ಎಲ್ರೂ.
ತುಂಬ ಚೆನ್ನಾಗಿದೆ ಮೂವಿ. ಶಂಕುನಿಂದ ಶುರುವಾಗಿದೆ. ಶಂಕು ಯಾರು ಸಿಕ್ಕಿದಾಗ ಎರಡನೇ ಪಾರ್ಟ್ ಇನ್ನೂ ತುಂಬ ಇನ್ನೂ ಅದ್ಭುತವಾಗಿದೆ. ಎಲ್ಲ ಥಿಯೇಟ್ರಿಗೆ ಹೋಗಿ ನೋಡಿದಾಗ ಗೊತ್ತಾಗುತ್ತೆ ಸಿನಿಮಾ ಹೇಗಿದೆ. ತುಂಬ ಅದ್ಭುತವಾಗಿದೆ. ಫೈಟಿಂಗ್ಸ್ ಇದೆ, ಆಮೇಲೆ ಕೊಡಗಿನ ಒಂದು ಪರಿಸರನೂ ಸಹ ಇದೆ. ತುಂಬ ಚೆನ್ನಾಗಿದೆ, ನೋಡಿ ಆನಂದಿಸಿ.
ತುಂಬ ಚೆನ್ನಾಗಿದೆ ಮೂವಿ. ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹ ಕೊಡಿ. ತುಂಬ ಚೆನ್ನಾಗಿದೆ. ಎಲ್ಲರದ್ದು ಆ್ಯಕ್ಟಿಂಗು, ನೈಸರ್ಗಿಕ ಇದು ಪ್ರಕೃತಿ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ ನೋಡಿ, ತುಂಬ ಚೆನ್ನಾಗಿದೆ. Thank you. ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ, amazing amazing.
Music is excellent. Music excellent music and catchy tunes.
Very good, very nice.
So ಇತ್ತೀಚಿನ ದಿನಗಳಲ್ಲಿ ನಾವು ಬೇರೆ ಬೇರೆ ಪ್ರಾಂತ್ಯದ ಕತೆಗಳನ್ನು, ನೆಲಮೂಲದ ಕತೆಗಳನ್ನು ನೋಡ್ತಾ ಇದ್ವಿ. ಸೊ ಎಲ್ಲ ಮಂಗಳೂರಾಗಿರ್ಬೋದು, ಮಂಡ್ಯ, ಉತ್ತರ ಕರ್ನಾಟಕ ಎಲ್ಲ ನೋಡಿದ್ವಿ. ಬಟ್ ಕೊಡಗು ಭಾಗದ ಕತೆಗಳು ಇತ್ತೀಚಿನ ದಿನಗಳು ತುಂಬ ಕಮ್ಮಿ ಆಗಿತ್ತು. ಸೊ ಆ ಒಂದು ಕೊರಗನ್ನು ನೀಗಿಸಿದರೆ ಎತ್ತು ಎಲ್ಟು ಮುತ್ತಾ ತಂಡದವರು. ಸಿನಿಮಾಟೋಗ್ರಫಿ ಚೆನ್ನಾಗಿದೆ, ಬರವಣಿಗೆ ತುಂಬ ಚೆನ್ನಾಗಿದೆ. ಮತ್ತು ಆ ಇಂಟೆನ್ಸಿಟಿ, ಪಾತ್ರಗಳನ್ನು ಕಟ್ಕೊಟ್ಟಂಥ ಇಂಟೆನ್ಸಿಟಿ, ಸ್ಪೆಷಲಿ ಎಲ್ ಟು ಮತ್ತು ಮುತ್ತ ಹಾಗೆ ನವೀನ್ ಡಿ ಪಡೀಲ್ ಅವರು ಮಾಡಿದಂಥ ಒಂದು ಪಾತ್ರ ಅಲ್ಲಲ್ಲಿ ನಗ್ಸುತ್ತೆ. ಹಾಗೆ ಅಷ್ಟೇ ಇಂಟೆನ್ಸ್ ಆಗಿ ಒಂದು ಕೆಳವರ್ಗದ ಪಂಗಡಗಳಲ್ಲಿ ಅವರ ನೋವುಗಳನ್ನು ಹೇಳುವಂಥ ಒಂದು ಒಂದು ದೀರ್ಘವಾದಂಥ ಒಂದು ಸಿನಿಮಾ ಇದಾಗುತ್ತೆ ಅನ್ನೋದು ನನ್ನ ಭರವಸೆ. ಸೊ ಎಲ್ಟು ಮುತ್ತ ಸಿನಿಮಾ ಒಳ್ಳೇದಾಗಲಿ. All the best. Thank you.
Acting super ಆಗಿದೆ. ಜೊತೆಗೆ ಏನಪ್ಪ ಅಂತಂದರೆ ಒಂದು ನೈಜ ಘಟನೆ ಆಧಾರಿತ ಆಗಿರೋದ್ರಿಂದ ಹಂಡ್ರೆಡ್ ಡೇಸ್ ಗ್ಯಾರಂಟಿ. ನಮಸ್ತೆ.
ನಮಸ್ಕಾರ ಸರ್, ಚೆನ್ನಾಗಿದೆ, ನೀವು ಹೇಗಿದ್ದೀರಾ ಸರ್? ಒಂದು ನ್ಯಾಚುರಲ್ ಆಗಿ ರಾ ಫೀಲ್ ಅಂತ ಏನಂತೀವಿ, ಆ ಥರ ಒಂದು ಫಿಲ್ಮ್ ಮಾಡಿದ್ದಾರೆ. ಮ್ಯೂಸಿಕ್ ಕೂಡ ಪ್ರಸನ್ನ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಕಂಪೋಸ್ ಮಾಡಿದ್ದಾರೆ. ಸೊ ಈ ಥರ ಒಂದು ಹೊಸ ಟೀಮ್ಗೆ ಸಪೋರ್ಟ್ ಮಾಡೋಣ. ಇತ್ತೀಚೆಗೆ ಹೊಸ ಫಿಲ್ಮ್ಸ್ಗಳು ತುಂಬ ಚೆನ್ನಾಗಿ ಆಗ್ತಾ ಇದೆ ನಮ್ಮ kannada ಇಂಡಸ್ಟ್ರಿನಲ್ಲಿ. ಸೊ ಈಗ ಹೊಸ ಫಿಲ್ಮ್ಸ್ಗೆ ಸಪೋರ್ಟ್ ಮಾಡೋಣ. ನಾನು ಪ್ರಸನ್ನ ಅವ್ರಿಗೆ ಹಾಗೂ ಅಜಿತ್ ಕೇಶವ ಅವ್ರಿಗೂ ಒಳ್ಳೇದಾಗಲಿ. ಎಲ್ಲರೂ ದಯವಿಟ್ಟು ಎಲ್ಟು ಮುತ್ತ ಸಿನಿಮಾನ ನೋಡಿ.
ಸರ್ ಚೆನ್ನಾಗಿದೆ, ಸೂಪರ್ ಆಗಿದೆ, ನೋಡ್ಬೋದು ಸರ್.
ಸೂಪರ್ ಸರ್, ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ ಸರ್. ಎಲ್ಲ kannada ಸಿನಿಮಾ ಒಳ್ಳೆ ಚೆನ್ನಾಗಿ ಕೊಟ್ಟಿದ್ದಾರೆ, ಎಲ್ಲ ನೋಡ್ಬೋದು. ಎಲ್ಲ ಕನ್ನಡದ ಅಭಿಮಾನಿ, ಯಾರೋ ಹೀರೋ ಅವರು ಹೀರೋ ಅನ್ನೋದಲ್ಲ, ಒಟ್ಟಿನ kannada ಉಳಿಸ್ಬೇಕು, kannada ಬೆಳೆಸ್ಬೇಕು. ಒಟ್ಟಿನ ಒಳ್ಳೆ ಕರಾವಳಿ ಭಾಷೆ ಅದ್ಭುತವಾಗಿ ಮೂಡಿ ಬಂದೈತೆ, ಚೆನ್ನಾಗಿ ನೋಡ್ಬೋದು, ಅದ್ಭುತವಾಗಿದೆ, ಚೆನ್ನಾಗಿ ಎಲ್ಲ ಬಂದು ಬಂದಿದ್ದಾರೆ. ಎಲ್ಲ ನಮ್ಮ ಸ್ನೇಹಿತರೆಲ್ಲ ಬಂದಿದ್ದಾರೆ, ಎಲ್ಲ ಬರ್ತಾರೆ
ಸರ್. ತುಂಬ ಚೆನ್ನಾಗಿದೆ ಸರ್, ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು.
ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ, ತುಂಬ ಚೆನ್ನಾಗಿದೆ.
Super entertain, super movie.
ಚೆನ್ನಾಗಿದೆ ಸರ್, ಸೂಪರ್ ಆಗಿದೆ
ಸರ್, ಸೂಪರ್ ಆಗಿದೆ, ಚೆನ್ನಾಗಿದೆ.
ಫ್ಯಾಮಿಲಿ ಮೂವಿ ಸೂಪರ್ ಆಗಿದೆ ಸರ್, ಸೂಪರ್
ಚೆನ್ನಾಗಿದೆ.
ನಮಸ್ಕಾರ ಎಲ್ಲರಿಗೂ. ಆ ಮೂವಿ ತುಂಬ ಚೆನ್ನಾಗಿದೆ. ಈ ಮೂವಿಲಿ ಏನು ವಿಶೇಷತೆ ಅಂದರೆ, ಸ್ಟಾರ್ಟಿಂಗಿಂದ ಏನೋ ಇದೆ, ಏನೋ ಇದೆ, ಏನೋ ಇದೆ, ವೇಟಿಂಗ್ ರೆಡಿ. ಒಂದು ಇಂಟರ್ವ್ಯೂ ಆಗಿದ ತಕ್ಷಣ ಓ ಈಗ ಕತೆ ಶುರು, ಈಗ ಕತೆ ಶುರು, ಸ್ಟಾರ್ಟಿಂಗಿಂದ ಹಂಗೆ ಅನ್ನಿಸ್ತಾ ಇದೆ, ಈಗ ಕತೆ ಶುರು, ಈಗ ಕತೆ ಶುರು ಅಂತ. ಎಂಡಿಂಗ್ವರೆಗೂ ಓ ಇನ್ನೂ ಏನೋ ಇದೆ, ಇನ್ನೂ ಏನೋ ಇದೆ ಅಂತಲೇ ಈ ಮೂವಿ ಬರ್ತಾ ಇದೆ. ಇದು ಇನ್ನೂ ಸಸ್ಪೆನ್ಸ್ ಆಗೇ ಉಳ್ಕೊಂಡಿದೆ. ಇನ್ನು ಸ್ಟೈಲ್ ಇನ್ನೊಂದು ನೆಕ್ಸ್ಟಲ್ಲಿ ಸಸ್ಪೆನ್ಸ್ ಆಗೇ ಇದೆ. ಬಟ್ ಚೆನ್ನಾಗಿ ಬಂದಿದೆ, ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಹೀರೋ, ಆ್ಯಂಡ್ ಡ್ಯಾನ್ಸ್ ಅಂತೂ ಸೂಪರಾಗಿ ಬಂದಿದೆ. ಓವರಾಲ್ ಚೆನ್ನಾಗಿದೆ.